ಶ್ರೀನಿವಾಸಪುರ ಪಟ್ಟಣದಲ್ಲಿ ವಾಸವಿದ್ದ ರಾಘವೇಂದ್ರ ಮತ್ತು ನೀತು ಎಂಬುವವರು ಲಿವಿಂಗ್ ಟುಗೆದರ್ ಸಂಬಂಧದಲ್ಲಿದ್ದರು. ನೀತುಗೆ ಈಗಾಗಲೇ ಮದುವೆಯಾಗಿ ಇಬ್ಬರು ಮಕ್ಕಳಿದ್ದರು. ಪತಿಯನ್ನು ಬಿಟ್ಟು ರಾಘವೇಂದ್ರನ ಜೊತೆ ವಾಸವಾಗಿದ್ರು. ಆರು ದಿನಗಳ ಹಿಂದೆ ಖಾಸಗಿ ಆಸ್ಪತ್ರೆಯಲ್ಲಿ ನೀತು ಗಂಡು ಮಗುವಿಗೆ ಜನ್ಮ ನೀಡಿದ್ರು. ಬಡತನದ ನೆಪವೊಡ್ಡಿ ಹಣದ ಆಸೆಗೆ ಬಿದ್ದ ಈ ಜೋಡಿ ಹುಟ್ಟಿದ ಮೂರೇ ದಿನಕ್ಕೆ ಮಗುವನ್ನು ಮಾರಲು ಸಂಚು ರೂಪಿಸಿದ್ರು. ಮಧ್ಯವರ್ತಿ ನಾರಾಯಣಸ್ವಾಮಿಗೆ ಎರಡು ಲಕ್ಷ ರೂಪಾಯಿಗೆ ಮಗು ಮಾರಾಟ ಮಾಡಿ ಮಧ್ಯವರ್ತಿಯಿಂದ ಚಿಂತಾಮಣಿಯ ದಂಪತಿಗೆ ಐದು ಲಕ್ಷ ರೂಪಾಯಿಗೆ ಮರು ಮಾರಾಟ ಮಾಡಿದ್ದು, ನಂತರ ಮಗು ಕಾಣೆಯಾದ ಬಗ್ಗೆ ಸ್ಥಳೀಯರು ನೀಡಿದ ಸುಳಿವನ್ನು ಆಧರಿಸಿ ಶ್ರೀನಿವಾಸಪುರ ಪೊಲೀಸರು ತಕ್ಷಣ ಕಾರ್ಯಪ್ರವೃತ್ತರಾದರು. ವಿಚಾರಣೆ ನಡೆಸಿದಾಗ ಆರೋಪಿಗಳು ಮಗು ಮಾರಾಟ ಮಾಡಿರುವುದನ್ನು ಒಪ್ಪಿಕೊಂಡಿದ್ದಾರೆ. ಸದ್ಯ ಪೊಲೀಸರು ಮಗುವನ್ನು ಸುರಕ್ಷಿತವಾಗಿ ವಶಕ್ಕೆ ಪಡೆದಿದ್ದು, ಈ ಜಾಲದಲ್ಲಿ ಭಾಗಿಯಾಗಿದ್ದ ನೀತು, ರಾಘವೇಂದ್ರ, ನಾರಾಯಣಸ್ವಾಮಿ ಸೇರಿದಂತೆ ಒಟ್ಟು ಐವರನ್ನು ಬಂಧಿಸಿದ್ದಾರೆ.
ಶ್ರೀನಿವಾಸ್ ಶ್ರೀನಿವಾಸಪುರ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಮಗು ಮಾರಾಟ ಕೇಸ್ ದಾಖಲಾಗಿದೆ. ಇದರಲ್ಲಿ ಆರೋಪಿ ಪೇರೆಂಟ್ಸ್ ಅವರು ಬಾಯರ್ ಪೇರೆಂಟ್ಸ್ಗೆ ಐದು ಲಕ್ಷಗೆ ಒಂದು ಡೀಲ್ ಮಾಡಿದರು. ಸೊ ಆ ಡೀಲ್ ಪ್ರಕಾರ ಅವರು ಆರು ದಿವಸ ಮಗುಗೆ ನೆನ್ನೆ ಮಾರಿದರು. ನಮ್ಮ ನಮ್ಮ ಪೊಲೀಸ್ ಎಲ್ಲರಿಗೂ ಹಿಡಿದಿದ್ದಾರೆ. ಬಾಯರ್ ಬಾಯರ್ ಮಾಡಿದ್ರು ಸೆಲ್ಲರ್ ಪೇರೆಂಟ್ಸ್ಗೆ ಮತ್ತೆ ಇಂಟರ್ಮೀಡಿಯೇಟ್ಗೆ. ಮುಂದೆ ತನಿಖೆ ನಡೀತಾ ಇದೆ.
ಪೇರೆಂಟ್ಸ್ ಹೆಸರು ಮೇಡಮ್?
ಯಾರು ಮಾರಿದ್ದಾರೆ ನೀತಾ ಮತ್ತೆ ರಾಘವೇಂದ್ರ, ಮತ್ತೆ ಯಾರು ಪರ್ಚೇಸ್ ಮಾಡಿದ್ರು ಅವರು ಮಂಜುಳಾ ಅವರ ಗಂಡ, ಮತ್ತೆ ಇಂಟರ್ಮೀಡಿಯೇಟರ್ ಕೂಡ ಅರೆಸ್ಟ್ ಆಗಿದ್ದಾರೆ ಈ ಕೇಸಲ್ಲಿ.
ಕಾಮದ ಆಸೆಗೆ ಮಗು ಮಾಡಿಕೊಂಡು ಹಣದಾಸೆಗೆ ಅದನ್ನು ಮಾರಾಟಕ್ಕಿಡುವುದು ಪವಿತ್ರವಾದ ತಾಯ್ತನಕ್ಕೆ ಮಾಡಿದ ಅವಮಾನ. ಇಂತಹ ಪ್ರಕರಣಗಳಲ್ಲಿ ಕಠಿಣ ಶಿಕ್ಷೆಯಾದಾಗ ಮಾತ್ರ ಇಂತಹ ಜಾಲಗಳಿಗೆ ಬ್ರೇಕ್ ಬೀಳಲು ಸಾಧ್ಯ. Chandrashekhar, C T V news, Srinivasapura.